ರಾಜ್ಯಾದ್ಯಂತ ಹೆಚ್ಚುತ್ತಿರುವ ಲೋಕಾಯುಕ್ತ ಪ್ರಕರಣಗಳು, ಖಾಲಿಯಾಗುತ್ತಿರುವ ಸರ್ಕಾರಿ ಕಚೇರಿಗಳು, ಗ್ರಾಮೀಣ ಪ್ರದೇಶಗಳ ಸಣ್ಣ ಪುಟ್ಟ ಕೆಲಸಗಳಿಗೂ ಬಂದು ಅಲೆದಾಡುವಂಥ ಪರಿಸ್ಥಿತಿ ಇದ್ದರೂ ಸಮಸ್ಯೆಯನ್ನು ಗಂಭೀರವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜನಪ್ರತಿನಿಧಿಗಳು ಏಕೆ ಅದನ್ನು ಗಂಭೀರವಾಗಿ ಪರಿಗಣಿಸುತ್ತಿಲ್ಲ? ಇದು ಸಾರ್ವಜನಿಕವಾಗೆಲ್ಲ ನಮ್ಮ ರೈತ ಸಂಘದಿಂದನೂ ಸಹ ಆರು ಜನ ಶಾಸಕರು, ಎಮ್ ಎಲ್ ಸಿಗಳು ಮತ್ತು ಎಂ ಪಿ ಸಂಸದರನ್ನು ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ, ಸಾರ್ವಜನಿಕವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ. ಸರ್ಕಾರಿ ಅಧಿಕಾರಿಗಳಿಗೆ ಲಕ್ಷ ಲಕ್ಷ ಸಂಬಳ ಬರ್ತಾ ಇದೆ, ಆದರೂ ಸಹ ಐದು ಸಾವಿರ ಹತ್ತು ಸಾವಿರಕ್ಕೆ ಇವತ್ತು ಲೋಕಾಯುಕ್ತ ಪ್ರಕರಣಗಳಿಗೆ ಬಿದ್ದು ಅದು ಸಂಪೂರ್ಣವಾಗಿ ಆ ಕಚೇರಿಯಲ್ಲಿ ಅಧಿಕಾರಿಗಳೇ ಇರ್ತಾ ಇಲ್ಲ. ಅದರ ಇನ್ನೊಂದು ಕಡೆ ಲೋಕಾಯುಕ್ತ ಪ್ರಕರಣಗಳಿಗೆ ಭಯ ಬಿದ್ದು ಸರ್ಕಾರಿ ಕಚೇರಿಗಳಿಗೆ ಅಧಿಕಾರಿಗಳೇ ಬರ್ತಾ ಇಲ್ಲ. ಒಂದು ಕಡೆ ಸಿಬ್ಬಂದಿ ಕೊರತೆ, ಮತ್ತೊಂದು ಕಡೆ ಲೋಕಾಯುಕ್ತ ಪ್ರಕರಣಗಳು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಜನಸಾಮಾನ್ಯರು ಚಿಕ್ಕ ಕೆಲಸಕ್ಕೂ ಸಹ ಕೆಲಸ ಕೂಲಿ ನಾಲಿ ಬಿಟ್ಟು ಕೃಷಿಯನ್ನು ಬಿಟ್ಟು ಇವತ್ತು ಅಲೆದಾಡುವಂಥ ಪರಿಸ್ಥಿತಿ ಇದೆ. ಯಾಕೆ ಈ ಥರ ಆಗ್ತದೆ? ಅದರಲ್ಲೂ ಮೂಡನಬಾಗಿಲು ಮುಳುಬಾಗಿಲಲ್ಲೇ ಅತಿ ಹೆಚ್ಚು ಲೋಕಾಯುಕ್ತ ಪ್ರಕರಣಗಳಾಗ್ತಾ ಇದೆ. ಅಧಿಕಾರಿಗಳ ಮೇಲೆ ಈ ಒಂದು ಚಿಕ್ಕ ಪುಟ್ಟ ಏನು ಲೋಕಾಯುಕ್ತ ಪ್ರಕರಣ ನಡೀತಾ ಇದೆ, ಇದರ ಹಿಂದೆ ಏನು ಷಡ್ಯಂತ್ರ ಇದೆಯಾ? ನಾವು ಯಾಕಂದರೆ ಲೋಕಾಯುಕ್ತ ದಾಳಿ ಮಾಡೋದಕ್ಕೆ ನಾವು ಟೀಕೆ ಮಾಡ್ತಾ ಇಲ್ಲ. ಆದರೆ ಇವತ್ತು ಐದು ಸಾವಿರ ಕೊಡ್ತಾ ಇದ್ವಿ, ಈ ಖಾತೆ ಆಗಿಲ್ಲ, ಬಿ ಖಾತೆ ಆಗಿಲ್ಲ, ಪಿ ನಂಬರ್ ದುರಸ್ತಿ ಆಗಿಲ್ಲ, ಕಡದಲ್ಲಿ ಇಷ್ಟು ಕೇಳ್ತಾ ಇದ್ದಾರೆ ಅಂತೇಳಿ ಏನೋ ಇವತ್ತು ದೂರದಾರ ಕೊಡ್ತಾನಲ್ಲ, ಆ ದೂರದಾರರ ಹಿಂದಿನ ಹಿಂದೆ ಇರುವಂಥ ವ್ಯಕ್ತಿ ಯಾರು? ಇದು ತನಿಖೆ ಆಗಬೇಕು. ಯಾಕಂದರೆ ನಾನು ಒಬ್ಬ ರೈತಪರ ಹೋರಾಟಗಾರನಾಗಿ, ರೈತ ಸ್ವಂತ ರೈತನಾಗಿ ನಾನು ಕೃಷಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ರೈತರ ಕಷ್ಟ ಏನಿದೆ ಅಂತ ಗೊತ್ತಾಗ್ತಾ ಇದೆ, ಜನಸಾಮಾನ್ಯರ ಕಷ್ಟ ಏನಂತೇಳಿ ಗೊತ್ತಾಗ್ತಾ ಇದೆ. ಆದರೂ ಸಹ ನಾವು ಕೇಳ್ತಾ ಇರೋದೇನು ಗೊತ್ತಾ, ಇವತ್ತು ನಾವು ಒಬ್ಬ ಅಧಿಕಾರಿಗೆ ಒಂದು ಸಾವಿರದಿಂದ ಲಕ್ಷ ರೂಪಾಯಿ ಹತ್ತು ಲಕ್ಷ ಗಂಟ ನಾವು ಲಂಚ ಕೊಡೋಕೆ ಹೋದರೆ ನಮಗೆ ಎಲ್ಲಿ ಬರ್ತಾ ಇದೆ? ನಾವು ಅಂತಹ ಭ್ರಷ್ಟಾಚಾರಿಗಳು ತಾನೆ. ಲಂಚ ಕೊಡೋದು, ಲಂಚ ಈಸ್ಕೊಳ್ಳೋದು ಎಷ್ಟು ತಪ್ಪು, ಲಂಚ ಕೊಡೋದು ಅಷ್ಟೇ ತಪ್ಪು ತಾನೆ ಅಲ್ಲ, ಅದೇ ಅಷ್ಟೇ ತಪ್ಪು ತಾನೆ. ಯಾಕೆ ಲೋಕಾಯುಕ್ತವರು ನೀ ಲಂಚ ಯಾಕಪ್ಪ ಕೊಡ್ತೀಯ ಅಂತೇಳಿ? ಹೌದು, ಇವತ್ತು ನಗರಸಭೆ ಇರ್ಬೋದು, ಇಲ್ಲ ಕಂದಾಯ ಇಲಾಖೆ, ಸರ್ವೆ ಇಲಾಖೆ ಕೆಲಸ ಆಗ್ತಾಯಿಲ್ಲ ಅಂತ ಹೋಗ್ತೀವಿ. ಹಿರಿಯ ಅಧಿ ಕಿರಿಯ ಅಧಿಕಾರಿಗಳು ಕೆಲಸ ಮಾಡಲ್ಲ, ಅದಕ್ಕೆ ಡಿ ಡಿ ಆರ್ ಅಲ್ಲಿದ್ದಾರೆ, ಅಲ್ಲಿಂದ ಮೇಲಧಿಕಾರಿಗಳಿದ್ದಾರೆ, ಸರ್ಕಾರ ಮಟ್ಟಗಂಟ ಇದೆ. ಆ ಸರ್ಕಾರ ಮಟ್ಟಗಂಟ ನಾವು ಹೋರಾಟ ಮಾಡ್ಬೋದಲ್ಲ. ಅಧಿಕಾರಿಗಳನ್ನೇ ನಾವು ಟಾರ್ಗೆಟ್ ಮಾಡಿದರೆ ನಾಳೆ ಬೆಳಗ್ಗೆ ಕೋಲಾರ ಜಿಲ್ಲೆಯಲ್ಲಿ ಯಾವ ಅಧಿಕಾರಿನೂ ಇಲ್ಲಿ ಬರೋಕ್ಕೆ ಬರ್ತಾ ಇಲ್ಲ. ಜನಸಾಮಾನ್ಯ ಕೆಲಸ ಏನಾಗಬೇಕು, ಯಾವ ರೀತಿ ಕೆಲಸ ಮಾಡಿಸ್ಕೋಬೇಕು? ಹಾಂ, ಲೋಕಾಯುಕ್ತ ಪ್ರಕರಣಗಳೇ ಲೋಕಾಯುಕ್ತದಿಂದನೇ ನ್ಯಾಯ ಸಿಗೋ ಕಟ್ಟಿದ್ರೆ ಇನ್ನು ನಾವು ಜನಸಾಮಾನ್ಯನಾಗಿ ಯಾವ ರೀತಿ ನಾವು ಈ ಸಮಾಜದಲ್ಲಿ ಯಾವ ರೀತಿ ಬದುಕಬೇಕಂತ ಗೊತ್ತಾಗ್ತಾ ಇಲ್ಲ. ನಾವು ಕೇಳ್ತಾ ಇರೋದೇನು ಗೊತ್ತಾ, ಇವತ್ತು ಹೆಚ್ಚಾಗುತ್ತಿರುವ ಲೋಕಾಯುಕ್ತ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆಯಾ?
ಅದಕ್ಕೆ ಜಿಲ್ಲಾ ಉಸ್ತುವಾರಿ ಸಮ್ಮುಖದಲ್ಲಿ ಒಂದು ಸಭೆ ಮಾಡ್ಬೋದಲ್ಲ? ಇಲ್ಲ, ಲೋಕಾಯುಕ್ತ ಅಧಿಕಾರಿಗಳಿಗೆ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ. ಬರೀ ಕಂದಾಯ ಸರ್ವೆ ಅಧಿಕಾರಿಗಳು ಮತ್ತು ನಗರಸಭೆಯನ್ನೇ ನೀವು ಟಾರ್ಗೆಟ್ ಮಾಡಿ ಆ ಒಂದು ಅಧಿಕಾರಿಗಳ ಮೇಲೆ ಪ್ರಕರಣ ದಾಖಲಿಸ್ತಾ ಇದ್ದಾರೆ. ಇನ್ನೂ ಕೆಲವು ಅಧಿಕಾರಿಗಳಿದೆ, ಇನ್ನೂ ಕೆಲವು ಕಚೇರಿಗಳಿದೆಲ್ಲ. ಕೋಲಾರ ಜಿಲ್ಲೆ ಅಂತ ಸುಮಾರು ಮೂವತ್ತೈದು ನಲವತ್ತು ಕಚೇರಿ ಇದೆ. ಆ ಕಚೇರಿಗಳಲ್ಲಿ ಯಾಕೆ ಬಿಟ್ಟಿದ್ದೀರಾ? ಇವತ್ತು ಅಬಕಾರಿ ಇಲಾಖೆ ಯಾವ ಮಟ್ಟಕ್ಕೆ ಹದಗೆಟ್ಟಿದೆ ಅಂತ ಹೇಳಿದ್ರೆ, ಹಳ್ಳಿಯಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಏನು ಇವತ್ತು ಅಕ್ರಮ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ. ಒಂದೊಂದು ಲೈಸೆನ್ಸ್ಗೆ ಲಕ್ಷ ಲಕ್ಷ ಅಲ್ಲ, ಕೋಟಿ ಲೆಕ್ಕದಲ್ಲಿ ಲೂಟಿ ಮಾಡ್ತಾ ಇದ್ದಾರೆ. ಅದನ್ನು ಆ ಇಲಾಖೆ ಮೇಲೆ ಯಾಕೆ ದಾಳಿ ಮಾಡ್ತಾ ಇಲ್ಲ? ಇನ್ನೊಂದು, ಇವತ್ತು ಆರ್ ಟಿ ಒ ಕಚೇರಿ ಅಲ್ಲಿ ಹೋಗ್ಬಿಟ್ರೆ ಬಾಯಿ ಬಡ್ಕೋಬೇಕು. ಆರ್ ಟಿ ಒ ಕಚೇರಿ ಅಂದರೆ ಖಂಡಿತವಾಗ್ಲೂ ಹೇಳ್ಬಾರ್ದಲ್ಲ. ಆ ಒಂದು ಇಲಾಖೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಅದು ಎಷ್ಟು ಹದಗೆಟ್ಟಿದೆ ಅಂತ ಅದನ್ನು ನಾವು ಕೇಳೋಕ್ಕಾಗ್ತಲ್ಲ. ಅದರ ಜೊತೆಗೆ ಇವತ್ತು ಶಿಕ್ಷಣ ಇಲಾಖೆ, ಪ್ರೀ ಕೆ ಜಿ ಮಗು ಇನ್ನೂ ನಾಲ್ಕು ವರ್ಷ ಆಗಿರಲ್ಲ, ಡ್ಯಾಡಿ ಮಮ್ಮಿ ಕೂಡ ಅನ್ನಲ್ಲ, ಅಂತಹ ಪ್ರೀ ಕೆ ಜಿ ಸೀಟ್ಗೆ ಲಕ್ಷ ಲಕ್ಷ ಇವತ್ತು ಡೊನೇಷನ್ ಪಡ್ತಾ ಇದ್ದಾರೆ. ಆ ಶಿಕ್ಷಣ ಸಮಸ್ಯೆಗಳ ಮೇಲೆ ಲೋಕಾಯುಕ್ತ ದಾಳಿ ಯಾಕೆ ನಡೀತಾ ಇಲ್ಲ? ಇನ್ನು ಹಾಸ್ಪಿಟ್ಲ್ಗಳು ಬಡವ್ರನ್ನ ರಕ್ತ ಇರ್ತಾ ಇದೆ. ಸುಮ್ಮನೆ ನಾವೇ ಕಣ್ಣು ಮುಂದ್ಗಡೆ ಗುಂಡು ಚೂಜಿಯಲ್ಲಿ ಕುಚ್ಕೊಂಡು ಸ್ವಾಮಿ ಏನೋ ಕುಚ್ಕೊಂಡಿದೆ ಅಂತ ಹೋದ್ರೆ ಒಂದು ಆ ಸ್ಕ್ಯಾನ್ ಈ ಸ್ಕ್ಯಾನ್ ಅಂತೇಳಿ ಸಾವಿರಾರು ರೂಪಾಯಿ ಲೂಟಿ ಮಾಡ್ತಾರೆ. ಅವ್ರ ಮೇಲೆ ಯಾಕೆ ದಾಳಿ ಮಾಡ್ತಾ ಇಲ್ಲ? ಹಾಂ, ಇನ್ನು ಟೊಮಾಟೊ ಮಾರ್ಕೆಟ್ಗಳು ಮತ್ತು ಕೃಷಿ ಉತ್ಪನ್ನ ಏನು ತರಕಾರಿ ಮಾರ್ಕೆಟ್ಗಳಲ್ಲಿ ನಿರಂತರವಾಗಿ ರೈತರ ಶೋಷಣೆ ಆಗ್ತದೆ. ನೂರಿಗೆ ಹತ್ತು ರೂಪಾಯಿ ಕಮಿಷನ್ ಮಾವು ಮಾರ್ಕೆಟಲ್ಲಿ ಇವತ್ತು ನೂರಿಗೆ ಹತ್ತು ರೂಪಾಯಿ ಕಮಿಷನ್ನು, ತರಕಾರಿ ಮಾರ್ಕೆಟಲ್ಲಿ ನೂರಿಗೆ ಹತ್ತು ರೂಪಾಯಿ ಕಮಿಷನ್ನು. ಉತ್ತಿಲ್ಲ ಬೆಳೆದಿಲ್ಲ, ಮೂರು ತಿಂಗಳೇನೋ ಬೆಳೆದಿಲ್ಲ, ಮಾರ್ಕೆಟ್ಗೆ ಹೋಗಿ ಹಾಕಿ ಅಲ್ಲಿ ಹರಾಜು ಹಾಕೋ ಹತ್ತು ರೂಪಾಯಿ ಕಮಿಷನ್ ಹೋಗಬೇಕು, ನೂರಕ್ಕೆ ಐದು ಕೆ ಜಿ ಲೆಸ್ ಆಗಬೇಕು. ಇದನ್ನ ಬಗ್ಗೆ ಯಾಕೆ ತನಿಖೆ ಆಗ್ತಾಯಿಲ್ಲ? ನಾವು ಹೇಳ್ತಾ ಇರೋದಂದರೆ, ನೀವು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ದಾಳಿ ಮಾಡ್ತಾ ಇರೋಕೆ ನಾವು ಟೀಕೆ ಮಾಡ್ತಾ ಇಲ್ಲ. ನಾವು ಕೇಳ್ತಾ ಇರೋದೇನು ಗೊತ್ತಾ, ಒಬ್ಬ ವ್ಯಕ್ತಿ ಒಬ್ಬ ಅಧಿಕಾರಿಗೆ ಲಂಚ ಕೊಡೋಕೆ ಹೋಗ್ತಾರೆ ಅಂದರೆ ಫಸ್ಟು ಲಂಚ ಕೊಡುವವನು ಭ್ರಷ್ಟಾಚಾರಿ, ಲಂಚ ತಗೊಳ್ಳೋನು ಎರಡನೇ ಭ್ರಷ್ಟಾಚಾರಿ. ಇದು ಕರೆಕ್ಟಾಗಿರಬೇಕು. ನಾವು ಕೇಳ್ತಾ ಇರೋದ್ರಿಂದ ಹೆಚ್ಚುತ್ತಿರುವ ಲೋಕಾಯುಕ್ತ ಪ್ರಕರಣಗಳಿಂದ ಕೋಲಾರ ಜಿಲ್ಲೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳಿಲ್ಲದೆ ಬಣಗುಡ್ತಾ ಇದೆ, ಜನಸಾಮಾನ್ಯರ ಕೆಲಸ ಆಗ್ತಾ ಇಲ್ಲ. ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಜಿಲ್ಲಾ ಉಸ್ತುವಾರಿ ಮತ್ತು ಜನಪ್ರತಿನಿಧಿಗಳು ಪರಿಗಣಿಸುವ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ನಾವು ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳೇ, ನೀವು ರೈತ ಪರವಾಗಿದ್ದೀರಾ, ದಕ್ಷ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀರಾ. ಆದರೆ ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಮತ್ತು ಲೋಕಾಯುಕ್ತ ಪ್ರಕರಣ ಯಾಕೆ ಆಗ್ತಾ ಇದೆ? ಒಂದು ಸಭೆ ಕರೆದು ಅವರಿಗೆ ಮಾಹಿತಿ ಕೊರತೆ ಇದ್ದರೆ ಅವರಿಗೆ ಒಂದು ತರಬೇತಿ ನೀಡಿ. ದಯವಿಟ್ಟು ಈ ಒಂದು ಚಿಕ್ಕ ಪುಟ್ಟ ಕೆಲಸಗಳಿಗೆ ಅಣ್ಣಕ್ಕೆ ಕೈಯೊಡ್ಡಿ ಈ ಒಂದು ಲೋಕಾಯುಕ್ತ ಪ್ರಕರಣಗಳಿಗೆ ಬಿದ್ದು ಆ ಮ ಜೀವನವನ್ನು ಹಾಳು ಮಾಡ್ಕೊಂಬಂತೆಲ್ಲ ಅಧಿಕಾರಿಗಳು ಒಂದು ಕಿವಿ ಮಾತು ಹೇಳುವ ಜೊತೆಗೆ ಲೋಕಾಯುಕ್ತ ಅಧಿಕಾರಿಗಳಿಗೂ ನಾವು ಹೇಳ್ತಾ ಇದ್ವಿ, ನಿಮ್ಮ ದಾಳಿಗೆ ನಾವು ಟೀಕೆ ಮಾಡ್ತಾ ಇಲ್ಲ, ಆದರೆ ನಿಮ್ಮ ಒಂದು ದಾಳಿ ಪಾರದರ್ಶಕವಾಗಿರಲಿ ಅಂತ ಹೇಳುವ ಒಂದು ಮೂಲಕ ಮನವಿಯನ್ನು ಮಾಡುವ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಒಂದು ಸಮಸ್ಯೆಗೆ ಅಂತ್ಯ ಹೇಳಬೇಕಂತೇಳಿ ಮನವಿ ಮಾಡ್ತಾರೆ.